ಕೇಳಿ ನಾಟಕ ಗ್ಯಾರಂಟಿ ಕುಟುಂಬ. ಪರಿಕಲ್ಪನೆ ಮತ್ತು ನಿರ್ದೇಶನ ಶ್ರೀ ಕೇಶವಮೂರ್ತಿ ಎಂ. ಸಂಕಲನ ಮತ್ತು ನಿರ್ವಹಣೆ ಶ್ರೀ ಹರೀಶ್ ವಿ ಕೋಲಾರ್. ಪಾತ್ರವರ್ಗ: ತಂದೆ ಶ್ರೀ ಹರೀಶ್ ವಿ ಕೋಲಾರ್, ತಾಯಿ ಶ್ರೀಮತಿ ಮೀನಾಕ್ಷಿ ಹರೀಶ್, ಮಗ ಶ್ರೀ ಕೇಶವಮೂರ್ತಿ ಎಂ, ಮಗಳು ಶ್ರೀಮತಿ ಅಂಜನಾ ಸಾಗರ್. ಬನ್ನಿ ಕಿವಿಯಾಗೋಣ ಗ್ಯಾರಂಟಿ ಕುಟುಂಬ.
ಸ್ವಾಮಿ ನಮ್ಮಪ್ಪ, ಎಲ್ಲರನ್ನೂ ಕಾಪಾಡಪ್ಪ. ರೀ, ರೀ, ಈ ವೈನ್ಗೆ ಬೀಡಿ ಕುಡಿಯೋದು ಇವೆರಡು ಇದ್ಬಿಟ್ರೆ ಏನು ಕೆಳ್ಸಲ್ಲ. ಏ ರೀ!
ಆ? ಏನೇ?
ಬರ್ರಿ ಊಟಕ್ಕೆ. ಅಷ್ಟೊತ್ತಿಂದ ಕೂಗ್ತಾ ಇದ್ದೀನಿ, ಕಿವಿ ಕೇಳ್ಸಲ್ವಾ? ಬರ್ರಿ ಊಟಕ್ಕೆ.
ಏನ್ ಮಾಡಿದ್ಯೆ?
ಇನ್ನೇನ್ ಮಾಡ್ಲಿ, ಉಪ್ಪೆಸರು ಅನ್ನ ಮಾಡಿದೀನಿ, ಉಣ್ಬಾ.
ಹಿಟ್ಟು ಗಿಟ್ಟು ಮಾಡಿಲ್ವಾ?
ಹಾ, ರಾಗಿ ಬೆಳ್ ದಬಾಕಿದ್ಯಲ್ಲ, ಮಾಡ್ತೀನಿ ಇರು. ಸೊಸೈಟಿ ಅಕ್ಕಿ ಹಾಕಿ ಅನ್ನ ಮಾಡಿ ಉಪ್ಪೆಸರು ಮಾಡಿದೀನಿ, ಬಂದು ನುಂಗು.
ಹಾ, ಬತ್ತೀನಿ ನಡಿ.
ರಾಜೇಶ, ಏ ರಾಜೇಶ!
ಏನಮ್ಮ ಅದು?
ಯಾವಾಗ್ಲೂ ಮೊಬೈಲಲ್ಲೇ ಕುತ್ಕೊಂಡಿರ್ತಾನೆ ಇವನು. ಅಪ್ಪ ನೋಡಿದ್ರ ಹಂಗೆ, ಮಗ ನೋಡಿದ್ರೆ ಹಿಂಗೆ. ಲೋ!
ಏನಮ್ಮ ನಿನ್ ಗೋಳು?
ಎಲ್ರಂಗೆ ಕೆಲ್ಸಕ್ಕೆ ಹೋಗೋಣ, ನಾಲ್ಕ ಸಂಪಾದನೆ ಮಾಡೋಣ ಅನ್ನೋದೇನಿಲ್ಲ ಇವನಿಗೆ. ಯಾವಾಗ್ಲೂ ಮೊಬೈಲ್ ನೋಡ್ತಾ ಇರೋದೇ ಕೆಲ್ಸ. ಅಲ್ಲ ಕಣ್ಲಾ, ಡಿಗ್ರಿ ಓದ್ಕೊಂಡ್ ಮಗ ಬೆಳಗ್ಗೆಯಿಂದ ಸಾಯಂಕಾಲವರ್ಗು ಹಿಂಗ್ ಮೊಬೈಲ್ ನೋಡ್ಕೊಂಡ್ ಕುತ್ಕೊಂಡ್ರೆ ಹೆಂಗ್ಲ ಆದಾತು? ಹೋಗಿ ನಾಲ್ಕ ಕಾಸ್ ಸಂಪಾದನೆ ಮಾಡ್ಬೇಕು ಅನ್ನೋದೇನಿಲ್ವ ನಿಂಗೆ?
ನಾನು ಕೆಲ್ಸಕ್ಕೆ ಅಂತ ಅಲ್ದು ಅಲ್ದು ಸಾಕಾಗೈತೆ, ಹೋಗು. ಇನ್ನೇನು ಸರ್ಕಾರದವರು 3000 ರೂಪಾಯಿ ಕೊಡ್ತಾರಂತೆ, ನಾನೊಂದು 1000 ರೂಪಾಯಿ ಇಟ್ಕೊಂಡು ನಿನ್ಗೆ 2000 ರೂಪಾಯಿ ಕೊಡ್ತೀನಿ, ಹೋಗು.
ಸರಿ, ಉಣ್ಣಕ್ಕಿಕ್ತೀನಿ ಬಾ, ಉಣ್ಣುವಂತೆ.
ಅವ್ರಿಬ್ಬರದು ಒಂದ್ ಕತೆ ಅಂದ್ರೆ ಇವಳ್ದು ಒಂದ್ ಕತೆ. ಶ್ವೇತಾ, ಶ್ವೇತಾ, ಏನೇ ಯಾವಾಗ್ಲೂ ಟಿವಿ ಫ್ಯಾನು ಓಡ್ತಾನೆ ಇರ್ತದೆ. ಬಿಲ್ಲು ನಿಮ್ಮ ಅಪ್ಪ ಕಟ್ತಾನಾ?
ಅಮ್ಮ, ಬಿಲ್ಲು ನೀನು ಕಟ್ಟೋದು ಬೇಡ, ಅಪ್ಪನೂ ಕಟ್ಟೋದು ಬೇಡ. ಸರ್ಕಾರದವರು 200 ಯೂನಿಟ್ ಫ್ರೀ ಕೊಟ್ಟವ್ರೆ, ಅದನ್ನ ನಾನೋಗಿ ರಿಜಿಸ್ಟರ್ ಮಾಡ್ಕೊಂಬಂದೀವ್ನಿ. ಆಮೇಲೆ ನಾನು ಡಿಪ್ಲೊಮಾ ಮಾಡ್ಕೊಂಡಿರೋದ್ರಿಂದ ನನಗೂ 1500 ರೂಪಾಯಿ ಕೊಡ್ತಾರೆ. 500 ರೂಪಾಯಿ ನನ್ನ ಖರ್ಚಿಗಿಟ್ಕೊಂಡು ಇನ್ನು 1000 ರೂಪಾಯಿ ನಿಂಗೆ ಕೊಡ್ತೀನಿ.
ಬಾ ಊಟಕ್ಕೆ.
ಅಮ್ಮ, ಅಮ್ಮ,
ಏನೇ ನಿಂದು?
ಏನು ಗೊತ್ತಾ?
ಅದೇನ್ ಬೊಗಳು?
ಅಪ್ಪ ಸರ್ಕಾರದವ್ರು ಕೊಟ್ಟಿದ್ರಲ್ಲ ಅಕ್ಕಿ, ಅದನ್ನ ತಗೊಂಡೋಗಿ ಮಾರ್ಕೊಂಡ್ಬಿಡ್ತು.
ಹೌದಾ? ಊಟ ಆಗ್ಲಿ, ಮಾಡ್ತೀನಿ ಅವನಿಗೆ.
ಹಾ ಹಾ ಹಾ, ಏಳು ಕೈ ರುಚಿನೇ ರುಚಿ. ನುಗ್ಗೆ ಸೊಪ್ಪು ಪೆಸರು ಬೋ ಪಸಂದಾಗದೆ.
ಅಲ್ಲ, ಏನ್ ಬಂದಿರೋದ್ ನಿನ್ಗೆ? ಕೆಲ್ಸಕ್ ಬರ್ತೀನಿ ಕೆಲ್ಸಕ್ ಬರ್ತೀನಿ ಅಂತ ವಾರಕ್ಕೊಬ್ಬೊಬ್ಬನ ಹತ್ರ ದುಡ್ಡು ಇಸ್ಕೊಂಡು ಹಿಂಗ್ ಕುಡ್ಕೊಂಡ್ ಸಾಯ್ತಾ ಇದೆಯಲ್ಲ, ಸುಮ್ನೆ ಬಿಟ್ಟಾರ ನಿಂಗೆ?
ಹಾ, ಏನ್ ಮಾಡೋರು?
ಬಂದು ಜಪ್ತಾರಿರು.
ಹಾ, ನಾಳೆಯಿಂದ ಹೋಯ್ತೀನಿ ಬಿಡು.
ಇಷ್ಟೆಲ್ಲ ಸಾಲದು ಅಂತ ಮನೇಲಿರೋ ಅಕ್ಕಿನೂ ಮಾರ್ಕೊಂಡ್ ಕುಡ್ಕೊ ಬಂದಿದ್ಯಲ್ಲ, ನಾಚಿಕೆ ಅಲ್ವಾ ನಿನ್ ಜನ್ಮಕ್ಕೆ? ನಿನ್ ಈ ಅಕ್ಕಿಗೆ ಎಷ್ಟು ಬೆಂಕಿ ಹಾಕ. ಇದೆಲ್ಲ ಗೌರ್ಮೆಂಟ್ ಅವ್ರಿಗೆ ಗೊತ್ತಾದ್ರೆ ಹಿಡ್ದು ಒಳಗಾಕ್ತಾರೆ, ಹುಷಾರು.
ಹ್ಞೂ, ತಲೆಗೆ 10 ಕೆಜಿ ಅಕ್ಕಿ ಕೊಟ್ಟಂಗೆ ನಮಗೂ ತಿಂಗ್ಳಿಗೆ 5-5 ಲೀಟರ್ ತೀರ್ಥ ಕೊಟ್ಟಿದ್ರೆ ನಾವ್ಯಾಕೆ ಹಿಂಗ್ ಮಾಡ್ತಾ ಇದ್ವಿ?
ನಿನ್ ಮೂತಿಗೆ ಅದನ್ ಬೇರೆ ಅಡ್ರಸ್ತಾರ ಇರು. ಹೆಂಗನ ಹಾಳಾಗೋಗು, ನಿನ್ಗೆ ಯಾರು ಹೇಳ್ತಾರೆ? ಸರಿ, ನಾಳೆ ಒತ್ತಾರೆ ಎಲ್ರೂ ರೆಡಿ ಆಗ್ರಿ, ಮಾದಪ್ಪನ ಬೆಟ್ಟಕ್ಕೆ ಹೋಗೋಣ.
ಖರ್ಚಿಗೆ ಬಸ್ ಚಾರ್ಜ್ಗೆ ದುಡ್ಡು ನಿಮ್ಮ ಅವು ಕೊಟ್ಟಾಳ?
ನಮ್ಮವ್ವ ಯಾಕೆ ಕೊಟ್ಟಳು? ನಿಮ್ಮ ಅವ್ವನಿಗೆ ಗೌರ್ಮೆಂಟಿಂದ 2000 ಬಂದದಂತೆ. ನನಗೂ ನಿಮ್ಮ ಅವನಿಗೂ ಶ್ವೇತನ್ಗೂ ಬಸ್ ಚಾರ್ಜ್ ಇಲ್ಲ, ನಿನ್ಗೂ ನಿಮ್ಮ ಮಗನಿಗೂ ನಿಮ್ಮವ್ವ ಹಾಕತ್ತದಂತೆ. ನಡಿ ಚಿನ್ನಿ, ಅಜ್ಜಿ ರೂಟ್ ಆದ್ಮೇಲೆ ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಬಿಡವ್ವ. ನಂಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಗದೆ, ಮನಿಕತೀನಿ. ಶಿವ ಮಾದಪ್ಪ, ಇನ್ ಮುಂದಾದ್ರೂ ಮನೆಯವ್ರೆಲ್ರಿಗೂ ಒಳ್ಳೇದ್ ಮಾಡಪ್ಪ.
ಇದಾಗಿತ್ತು ನಮ್ಮ ಗ್ಯಾರಂಟಿ ಕುಟುಂಬ. ಸ್ನೇಹಿತರೆ, ಪ್ರಥಮ ಪ್ರಯತ್ನದ ಈ ಕಲಾ ತಂಡವನ್ನು ಹರಸಿ ಹಾರೈಸಿ, ಲೈಕ್ ಮತ್ತು ಶೇರ್ ಮಾಡುವುದರ ಮೂಲಕ ಕಲಾವಿದರನ್ನು ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.